ನನ್ನ ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಅನುಷ್ಕಾ ಬೆಳಿಗ್ಗೆ ಎದ್ದು ಕಣ್ಣು ಬಿಟ್ಟಾಗ ಆಗಲೇ 8 ಗಂಟೆಯಾಗಿತ್ತು. ಸುತ್ತ ಕಣ್ಣಾಡಿಸಿದ್ದಳು. ಎಲ್ಲಿಯೂ ರಾಘವ್ ಕಾಣಲಿಲ್ಲ. ಪಕ್ಕದ ಬೆಡ್ ಟೇಬಲ್ ಮೇಲೆ ಒಂದು ಚೀಟಿ ಇತ್ತು. ಯಾಕೋ ಆ ಚೀಟಿ ನೋಡಿ ನಗು ಮೂಡಿತ್ತು. ಎದ್ದು ಚೀಟಿ ಓದಿದ ಅನುಷ್ಕಾ. ಅನುಷ್ಕಾ, ನಾನು ಬೇಗ ಬರ್ತೀನಿ, ತಿಂಡಿ ತಿಂದು ರೆಡಿಯಾಗಿರು, ಆಫೀಸ್ಗೆ ಬರೋ ಅವಶ್ಯಕತೆ ಇಲ್ಲ. ನಾನು ಒಂದು ಅರ್ಜೆಂಟ್ ಮೀಟಿಂಗ್ ಇರೋದ್ರಿಂದ ಹೇಳಿ ಬರೋಕೆ ಆಗಲಿಲ್ಲ. ಪ್ಲೀಸ್ ಗೆಟ್ ರೆಡಿ ಸೂನ್ ಎಂದು ಬರೆದು ಕೊನೆಯಲ್ಲಿ ಲವ್ you ಮೂರಡಿ ಎಂದು ಬರೆದಿದ್ದನು. ಕೊನೆಯ ಮೂರಡಿ ನೋಡಿ ಸಿಟ್ಟೇನೂ ಬರಲಿಲ್ಲ, ಬದಲಿಗೆ ನಗು ಮೂಡಿತ್ತು. ಎಷ್ಟು ಬ್ಯುಸಿ ಕಾಲದಲ್ಲಿಯೂ ನನಗಾಗಿ ಲೆಟರ್ ಬರೆದೇ ಹೋಗಿದ್ದಾರಲ್ಲ ಪತಿದೇವರೆಂದು ನೋಡಿ ಮತ್ತೊಮ್ಮೆ ಚೀಟಿ ನೋಡಿ ಮುತ್ತಿಟ್ಟು ಜೋಪಾನವಾಗಿ ಮಡಚಿ ತನ್ನ ಬೀರುವಿನಲ್ಲಿ ಜೋಪಾನವಾಗಿಯೇ ಇರಿಸಿದ್ದಳು. ಎಲ್ಲಿಗೆ ರೆಡಿಯಾಗೋಕೆ ಹೇಳಿದ್ದಾರೆ ಎಂದು ಯೋಚಿಸುತ್ತಾ ಅಲ್ಲೇ ವಾರ್ಡ್ರೂಮಲ್ಲಿ ಬಟ್ಟೆ ಸೆಲೆಕ್ಟ್ ಮಾಡಿ ವಾಶ್ರೂಮ್ಗೆ ಹೋಗಿ 10 ನಿಮಿಷದಲ್ಲಿ ರೆಡಿಯಾಗಿ ಕೆಳಗೆ ಬಂದು ಮಂದಿರಕ್ಕೆ ದೀಪ ಹಚ್ಚಿ ಸಂಗೀತ ಅಡುಗೆ ಮನೆಯಲ್ಲಿ ಇರುವುದು ನೋಡಿ ಅಡುಗೆ ಮನೆಗೆ ಹೋಗಿದ್ದಳು. ಸಂಗೀತ ಡ್ರೈ ಫ್ರೂಟ್ಸ್ ಎಲ್ಲವನ್ನು ಹುರಿದು ಕಟ್ಲೆಟ್ ಮಾಡಲು ಎಲ್ಲ ವಸ್ತುಗಳನ್ನು ಅಡುಗೆ ಮನೆಯ ಮೇಜಿನ ಮೇಲೆ ಜೋಡಿಸುತ್ತಿದ್ದರು. ಅನುಷ್ಕಾ ತನ್ನಿಂದೆ ಬಂದಿದ್ದು ನೋಡಿ, ಅನುಷ್ಕಾ ತಿಂಡಿ ಟೇಬಲ್ ಮೇಲೆ ಇದೆ, ಹೋಗಮ್ಮ ಎನ್ನುತ್ತಾ ತಿಂಡಿ ತಿನ್ನೋಗು ಎಂದು ಖರ್ಜೂರ ಸುಲಿಯುತ್ತಾ ಹೇಳಿದ್ದರು. ಏನು ಕಾಕಿ ಫುಲ್ ಗಸಗಸೆ ಘಮ್ ಅಂತಿದೆ, ಏನು ಸ್ಪೆಷಲ್? ಯಾರಾದರೂ ಮನೆಗೆ ಬರ್ತಿದ್ದಾರಾ ಗೆಸ್ಟ್? ಅದಕ್ಕೆ ಈ ಥರ ಮಾಡ್ತಿದ್ದೀರಾ ಎಂದು ಕೈಯಲ್ಲಿ ಬಾದಾಮಿ ಹಿಡಿದು ಮೇಜ್ ಹೊರಗೆ ನಿಂತು ಕೇಳಲು, ನನಗೇನು ಗೊತ್ತಿಲ್ಲ ಅನುಷ್ಕಾ, ರಾಘವಪ್ಪ ಬೆಳಿಗ್ಗೆ ಆಫೀಸ್ಗೆ ಹೋಗುವಾಗ ನನಗೆ ಡ್ರೈ ಫ್ರೂಟ್ ಕಟ್ಲೆಟ್ ಮತ್ತು ಲಾಡು ಮಾಡೋಕೆ ಹೇಳಿ ಹೋಗಿದ್ದಾರೆ, ಹಾಗಾಗಿ ಮಾಡ್ತಿದ್ದೀನಿ. ಉಳಿದಿದ್ದೆಲ್ಲ ಅವರಿಗೆ ಗೊತ್ತು. ಇಲ್ಲ ನೀವೇ ಏನಾದರೂ ಹೇಳಬೇಕು, ನಿಮ್ಮದೇನಾದರೂ ವಿಶೇಷನಾ ಎನ್ನುತ್ತಾ ರೇಗಿಸುವ ವರಸೆಯಲ್ಲಿ ಕೇಳಿದರು. ಏ ನೀವೇನು ಕಾಕಿ ಎಂದು ನಾಚುತ್ತಾ ಡೈನಿಂಗ್ ಟೇಬಲ್ ಮೇಲೆ ಬಂದು ಕುಳಿತು, ನಿಮ್ಮದು ತಿಂಡಿ ಆಯಿತಾ ರಾಮು ಕಾಕುದು ಎನ್ನುವಾಗ, ಹಾಂ ಆಯಿತು, ನೀವೇ ಇವತ್ತು ಲೇಟಾಗಿ ಬಂದಿರೋದು ಎಂದು ಅಡುಗೆ ಮನೆಯಿಂದಲೇ ಕೂಗಿ ಹೇಳಿದ್ದರು. ಪ್ಲೇಟ್ನಲ್ಲಿ ಇಡ್ಲಿ ಸಾಂಬಾರ್ ಮತ್ತು ಬೌಲ್ನಲ್ಲಿ ವೆಜಿಟೇಬಲ್ ಸಲಾಡ್ ಬಳಸಿಕೊಂಡು ತಿಂಡಿಗೆ ಕುಳಿತ ಅನುಷ್ಕಾ ತಲೆಯಲ್ಲಿ ಹುಳ ಹೊಕ್ಕಿತ್ತು. ರಾಘವ್ ಯಾಕೆ ರೆಡಿಯಾಗೋಕೆ ಹೇಳಿದ್ರು? ಯಾರು ಬರ್ಬೋದು ಮನೆಗೆ? ನನ್ನ ತಮ್ಮನಿಗೆ ಇಷ್ಟ ಆಗುವಂಥ ಡ್ರೈ ಫ್ರೂಟ್ಸ್ ಲಡ್ಡು ಈ ಮನೆಯಲ್ಲೂ ತಿನ್ನೋರು ಯಾರಾದರೂ ಇದ್ದಾರಾ? ಯಾರಾದರೂ ಸ್ಪೆಷಲ್ ಗೆಸ್ಟ್ ಬರ್ಬೋದಾ? ಇವರು ನನಗೆ ಹೇಳಿ ಹೋಗಬೇಕಿತ್ತಲ್ವಾ ಎನ್ನುತ್ತಾ ಯೋಚಿಸುತ್ತಾ ಇದ್ದರೆ ತಟ್ಟೆಯಲ್ಲಿಯೇ ತಿಂಡಿ ಉಳಿದಿತ್ತು. ಕಟ್ಲೆಟ್ನನ್ನು ಪ್ಲೇಟ್ನಲ್ಲಿ ಹಿಡಿದು ಬಂದಿದ್ದ ಸಂಗೀತ ಕಾಕಿ ಧ್ವನಿ ಕೇಳಿದಾಗ ತನ್ನ ಯೋಚನಾ ಜಾಲದಿಂದ ಆಚೆ ಬಂದು, ಅಯ್ಯೋ ನನ್ನ ಬೇಗ ರೆಡಿಯಾಗೋಕೆ ಹೇಳಿದ್ದಾರೆ, ಆದರೆ ಹೀಗೆ ರೆಡಿಯಾಗು ಹಾಗೆ ರೆಡಿಯಾಗು ಎಷ್ಟೊತ್ತಿಗೆ ಅಂತ ಏನೂ ಹೇಳಿಲ್ಲ. ಯಾವಾಗಾದರೂ ಬರ್ಬೋದು, ಬಂದರೆ ಒಬ್ಬರೇ ಬಂದರೆ ಸರಿ, ಅವ್ರ ಜೊತೆ ಬೇರೆಯವ್ರು ಯಾರಾದರೂ ಬಂದರೆ, ಮನೆಯಲ್ಲಿ ಇವ್ರ ಅಜ್ಜಿ ತಾತ ಯಾರಾದರೂ ಬಂದುಬಿಟ್ರೆ, ನಾನು ಇದೇ ಥರ ಬಟ್ಟೆಯಲ್ಲಿ ಅವರು ಏನಾದ್ರು ನನ್ನ ನೋಡಿಬಿಟ್ರೆ ಎಂದು ಗಬಗಬನೆ ತಿಂದು ತನ್ನ ರೂಮ್ಗೆ ಓಡಿ ವಾರ್ಡ್ರೋಬ್ ತೆಗೆದು ಮತ್ತೆ ಲೆಕ್ಕಾಚಾರ ಹಾಕಲು ಶುರು ಮಾಡಿದ್ದಳು. ಯಾರಾದರೂ ಕ್ಲೈಂಟ್ ಮನೆಗೆ ಬಂದರೆ ಡ್ರೈ ಫ್ರೂಟ್ ಕಟ್ಲೆಟ್ ಅದು ಅಷ್ಟೊಂದು ಸ್ಪೆಷಲ್ಲಾಗಿ ಮಾಡಿಸ್ತಾರಾ? ಇದು ಯಾರೋ ಮನೆಯವರು, ಅದರಲ್ಲೂ ಹಿರಿ ಸದಸ್ಯರೇ ಇರಬೇಕು ಅಲ್ವಾ?
ಅಫೀಷಿಯಲ್ ಕ್ಲೈಂಟ್ಗೆ ಇಷ್ಟೊಂದು ಕಟ್ಲೆಟ್ ಏನಕ್ಕೆ ಮಾಡಿಸ್ತಾರೆ ರಾಘವ್ ಅವರು? ಸಂಗೀತ ಕಾಕಿಗೂ ಇಷ್ಟೊಂದು ತೊಂದರೆ ಕೊಡ್ತಿರಲಿಲ್ಲ ಅಲ್ವಾ ಎಂದು ಯೋಚಿಸಿ ಅಲ್ಲೇ ಕಣ್ಣಿಗೆ ಹೆಚ್ಚು ಚೆನ್ನಾಗಿ ಆಕರ್ಷಿಸಿದ್ದ ಸೀರೆ ತೆಗೆದುಕೊಂಡು ರೆಡಿಯಾಗಿದ್ದಳು. ಮಂದಿರದಲ್ಲಿದ್ದ ಮಲ್ಲಿಗೆ ಹೂ ಮಡಿದು ಮುಂಗೊರಳನ್ನು ಜಿಗಿಯಲು ಬಿಟ್ಟು ಉಳಿದ ಕೂದಲನ್ನೆಲ್ಲ ಇಕ್ಕಟ್ಟು ಮಾಡಿ ಒಂದು ಕ್ಲಿಪ್ ಹಾಕಿ ಬಂಧಿಸಿ ಹಣೆಗೆ ಕುಂಕುಮ, ಬೈತಲೆಗೆ ಸಿಂಧೂರ, ಕೈತುಂಬ ಬಳೆ ತೊಟ್ಟಿದ್ದ ಅನುಷ್ಕಾ ಸಾಕ್ಷಾತ್ ಮಹಾಲಕ್ಷ್ಮಿಯ ರೀತಿಯೇ ಕಾಣಿಸುತ್ತಿದ್ದಳು. ಮದುವೆಯಾಗಿನಿಂದ ಇಂದೇ ಇಷ್ಟು ಸುಂದರವಾಗಿ ರೆಡಿಯಾಗಿದ್ದು ಅನುಷ್ಕಾ. ಅವಳನ್ನು ನೋಡಿದ ಸಂಗೀತ, ಅನುಷ್ಕಾ ನೀನೇನಾದರೂ ಈ ರೀತಿ ದಿನಾ ರೆಡಿಯಾಗ್ಬಿಟ್ರೆ ರಾಘವಪ್ಪ ಡ್ಯೂಟಿಗೆ ಹೋಗೋದೇ ಮರ್ತು ಬಿಡ್ತಾರೆ ಎಂದಾಗ ಸ್ವಲ್ಪ ನಾಚಿಕೆಯಿಂದ ನಲಿದಿದ್ದಳು ಅನುಷ್ಕಾ. ಒಂದೆರಡು ಗಂಟೆ ರಾಘವ್ಗಾಗಿ ಕಾದು ಕಾದು ಸುಸ್ತಾಗಿದ್ದಳು. ರಾಘವ್ ಜೊತೆ ಇಂದು ಮನೆಗೆ ಯಾರು ಬರುವವರು ಎನ್ನುವ ಕುತೂಹಲ ಅವಳನ್ನು, ಅವಳ ಮನಸ್ಸಿನ ತಾಳ್ಮೆಯನ್ನು ಮತ್ತಷ್ಟು ಚುಡಾಯಿಸುತ್ತಿತ್ತು. ಅಂತೂ ರಾಘವ್ ಬಂದಿದ್ದ. ವೈಟ್ ಸೂಟ್, ಕೈಗೆ ದಪ್ಪ ವಾಚ್, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕಿ ಬರುತ್ತಿದ್ದರೆ ರಾಜಕುಮಾರನೇ ಬರುವಂತೆ ಕಾಣುತ್ತಿದ್ದ. ಅವನೇ ಅನುಷ್ಕನನ್ನು ನೋಡಿದ್ದ. ಅನುಷ್ಕಾ, ಸಂಗೀತ ಕಾಕಿಯೇ ನನ್ನನ್ನು ಎಷ್ಟು ಹೊಗಳಿದ್ದಾರೆ, ಇನ್ನು ರಾಘವ್ ಎಷ್ಟು ಹೊಗಳಬಹುದು ಎಂಬ ಕುತೂಹಲದಲ್ಲಿ ಕಾಯುತ್ತಿದ್ದರೆ ಅವನು ಏನೂ ಕಾಂಪ್ಲಿಮೆಂಟ್ ನೀಡದೆ ಸಂಗೀತ ಕಾಕಿಗೆ ರೆಡಿನಾ ಎನ್ನಲು ಹ್ಞೂ ರಾಘವಪ್ಪ ತಗೊಳ್ಳಿ ಎಂದು ಎರಡು ಬಾಕ್ಸ್ ತಂದಿಟ್ಟಿದ್ದಳು. ಅನುಷ್ಕಾ ಎಕ್ಸೈಟ್ಮೆಂಟ್ನಲ್ಲಿ ಎಲ್ಲಿ ಮನೆಗೆ ಯಾರಾದರೂ ಬರ್ತಿದ್ದಾರಾ ಎಂದು ನೋಡಿದ್ದಳು. ರಾಘವ್ ಹಿಂದೆ ಯಾರೂ ಬರಲಿಲ್ಲ ಮತ್ತು ರಾಘವ್ ಅವಳನ್ನು ಕುರಿತು ಏನೂ ಮಾತನಾಡಲಿಲ್ಲ. ಅನುಷ್ಕಾಗೆ ಯಾಕೋ ಸಿಟ್ಟು ಬಂದಿತ್ತು. ರಾಘವ್ನನ್ನೇ ಗುರಾಯಿಸಿ ನೋಡಿದಾಗ, ಇದೇನು ನನ್ನನ್ನೇ ತಿನ್ನೋ ರೀತಿ ನೋಡ್ತಿದ್ದೀಯಾ ಎಂದಿದ್ದನು. ಯಾಕೆ ರಾಘವ್ ರೆಡಿಯಾಗೋಕೆ ಕೇಳಿದೆ, ಮತ್ತೆ ಯಾರೂ ಬಂದೇ ಇಲ್ಲ ಮನೆಗೆ ಎನ್ನುವಾಗ ಅನುಷ್ಕಾ ಮಾತು ಕೇಳಿ ಯಾಕೋ ಅವಳನ್ನು ಚಿಡಾಯಿಸಬೇಕು ಎನಿಸಿತ್ತು. ಹಾಗಾಗಿ ಯಾರೂ ಬರಲ್ಲ, ನಾನ್ಯಾವಾಗ ಹೇಳ್ದೆ ಯಾರಾದರೂ ಬರ್ತಾರೆ ಅಂತ ಎಂದು ಕೇಳಿದ್ದ. ಅನುಷ್ಕಾ ಮತ್ತೆ ಇಷ್ಟೊಂದು ಯಾಕೆ ತಿಂಡಿ ಮಾಡಿಸಿದ್ದೀಯಾ ಎಂದು ಕೇಳಿದಾಗ, ನಾನೇ ಟ್ರಿಪ್ಗೆ ಹೋಗ್ತೀವಲ್ಲ, ಸೊ ಅದಕ್ಕೆ ಬುಕ್ ಮಾಡಿದ್ದೆ, ಸೊ ಇಬ್ಬರಿಗೂ ಟ್ರಿಪ್ಪಲ್ಲಿ ಹೆಲ್ದಿ ಫುಡ್ ಬೇಕಲ್ವಾ ಎಂದಿದ್ದ. ಅನುಷ್ಕಾ ಆಶ್ಚರ್ಯವಾಗಿ ನಾನು ನೀನು ಟ್ರಿಪ್ ಹೋಗ್ತೀವಾ ಎಂದು ಕೇಳಿದ್ದಳು. ಇಲ್ವಲ್ಲ, ನಾನು ಮತ್ತೆ ಟೀನಾ ಹೋಗ್ತೀವಲ್ಲ ಎಂದಿದ್ದ. ಹಾಗಾಗಿ ಮನೆ ಅಡುಗೆ ಚೆನ್ನಾಗಿರುತ್ತೆ, ಅದರಲ್ಲೂ ನಮ್ಮ ಸಂಗೀತ ಕಾಕಿ ಕೈರುಚಿನ ಟೀನಾ ತಿಂದರೆ ಕಳೆದೇ ಹೋಗ್ತಾಳೆ ಎಂದಲು. ಅನುಷ್ಕಾ ಸಿಟ್ಟಿನಲ್ಲಿ ಮುಖ ಊದಿಸಿಕೊಂಡು ಮೂತಿ ಮುರಿಯುತ್ತಾ ಕೆಂಪಾಗಿದ್ದ ಮುಖವನ್ನು ಹೊತ್ತು ರೂಮ್ ಕಡೆ ಹೋಗಿದ್ದಳು. ಬೇಗ ಬೇಗ ಬಾ, ನಾನು ಇನ್ನು ನಿನ್ನನ್ನು ಕರ್ಕೊಂಡು ನಿಮ್ಮ ಹೊಸ ಕ್ಲೈಂಟ್ನ ಭೇಟಿ ಮಾಡಿಸಿ ಆಮೇಲೆ ಅವರೊಟ್ಟಿಗೆ ಬಿಟ್ಟು ನಾನು ಟೀನಾ ಜೊತೆ ಟ್ರಿಪ್ಗೆ ಹೋಗಬೇಕು ಎಂದಿದ್ದ ರಾಘವ್. ಯೂ ಎನ್ನುತ್ತಾ ಕೆಳಗಿಳಿದು ಅನುಷ್ಕಾ ಬಂದಿದ್ದು. ಬಂದು ನನಗೆ ಹೊಡೆದುಬಿಡ್ತಾಳೋ ಎನ್ನುತ್ತಾ ಅವಳಿಂದ ತಪ್ಪಿಸಿಕೊಳ್ಳುವಂತೆ ಸಂಗೀತ ಕಾಕಿ ಬಳಿ ಬಾಕ್ಸ್ ಪಡೆದು ಕಾರೇರಿದ್ದ ರಾಘವ್. ಅನುಷ್ಕಾ ತಾನು ಬರುವುದಿಲ್ಲ ಎಂದು ಮುಖ ಊದಿಸಿಕೊಂಡಿದ್ದಳು. ರಾಘವ್ ನಗುತ್ತಾ, ನಾನು ಇವಾಗ ಮೀಟ್ ಮಾಡಿಸ್ಬೇಕು ಅಂದ್ಕೊಂಡಿರೋ ಕ್ಲೈಂಟ್ ನಿನ್ನ ಫೇವ್ರೇಟ್ ಕೂಡ ಎಂದಾಗ ಯಾರು ಎಂದು ಕಾರ್ನಲ್ಲಿ ಕುಳಿತು ಯೋಚಿಸುವ ರಾಘವ್ ಕೂಡ ಆಮೇಲೆ ವಿಚಾರಿಸ್ಕೋಬೇಕು ಎಂದು ಕಾರ್ಗೆ ಹೋಗಿ ಕುಳಿತಿದ್ದಳು. ಈ ಕಡೆ ಸಂಜನಾ ತನ್ನ ಕಾಲೇಜಿನಲ್ಲಿ ಗ್ರ್ಯಾಜುಯೇಷನ್ ಡೇ ಇದ್ದುದರಿಂದ ಅವಳ ಸೀನಿಯರ್ ಸ್ಟೂಡೆಂಟ್ನನ್ನು ಕಳಿಸಿಕೊಡಲು ಸ್ವಲ್ಪ ತರಾತುರಿಯಲ್ಲೇ ರೆಡಿಯಾಗುತ್ತಿದ್ದಳು. ತನ್ನ ಕಾಲೇಜ್ಗೆ ಲಾ ಪ್ರಪಂಚದ ದಿಗ್ಗಜ ಜಗನ್ನಾಥ್ ಅವರು ಬರುತ್ತಿದ್ದಾರೆ ಎಂದು ಎಲ್ಲರೂ ಹೇಳುವಾಗ ಅವರನ್ನು ನೋಡಬೇಕು ಎಂದು ಇವಳಿಗೂ ಅನ್ನಿಸದೇ ಇರಲಿಲ್ಲ. ಸ್ವಲ್ಪ ಉತ್ಸುಕಳಾಗಿಯೇ ರೆಡಿಯಾಗಿದ್ದಳು. ಆದರೆ ಸಿದ್ಧಾರ್ಥ್ ತನ್ನ ತಂದೆಯ ಇನ್ಚಾರ್ಜ್ ತೆಗೆದುಕೊಂಡಿದ್ದರಿಂದ ಜಗನ್ನಾಥ್ ನೀನೇ ಪ್ರೋಗ್ರಾಮ್ ನೋಡಿಕೊಳ್ಳೋಗು, ಹೋಗಿ ಅಟೆಂಡ್ ಮಾಡೋಗು ಎಂದಾಗ ನಾನು ಹೋಗುವುದಿಲ್ಲ ಎಂದು ಹೇಳಿದ್ದನು. ನೀನು ಯಂಗ್ಸ್ಟರ್, ಮಕ್ಕಳಿಗೆ ಯಂಗ್ ಮಾತಾಡೋದೇ ತುಂಬ ಇಷ್ಟ ಆಗೋದು.
ಎಂದು ಒತ್ತಾಯಿಸಿದ್ದರೂ ಕೂಡ ಇಲ್ಲ ಅಪ್ಪ ನನಗೆ ಆಗಲ್ಲ ಎಂದಿದ್ದ. ಆದರೆ ಸಂಜನಾ ನೋಡಿದ ಮೇಲೆ ಯಾಕೋ ಹೋಗಬೇಕು ಅನ್ನಿಸುತ್ತಿತ್ತು. ಆದರೆ ಆಗಲೇ ಅಪ್ಪ ಪ್ರೋಗ್ರಾಂ ಹೋಗಲು ಒಪ್ಪಿದ್ದರು. ಇನ್ನು ತಾನು ಹೇಗೆ ಹೇಳುವುದು ಎಂದು ಅರ್ಥವಾಗದೆ ನಾನು ಕೂಡ ನಿಮ್ಮೊಂದಿಗೆ ಬರ್ತೀನಿ, ಬಟ್ ಯಾರಿಗೂ ನಿಮ್ಮ ಮಗ ಅಂತ ಹೇಳಬೇಡಿ, ಹಾಗೆ ನಿಮ್ಮ ಅಸಿಸ್ಟೆಂಟ್ ಆಗಿ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡೋಕೆ ಬರ್ತಿದ್ದೀನಿ ಎಂದಿದ್ದ. ಮಗನ ಮಾತು ಅಪ್ಪನಿಗೂ ಸರಿ ಅನಿಸಿತ್ತು. ಹಾಗಾಗಿ ಬೇಡ ಎಂದು ಹೇಳಲಾಗದೆ ತನ್ನೊಟ್ಟಿಗೆ ಬರುವಂತೆ ಹೇಳಿದ್ದರು. ಇಬ್ಬರು ಪ್ರೋಗ್ರಾಂಗೆ ಹೊರಟಿದ್ದರು. ಈ ಕಡೆ ಸಂಜನಾ ಚಂದದ ಬಿಳಿ ಸೀರೆಗೆ ಚಿನ್ನದ ಅಂಚಿದ್ದ ಸೀರೆ ತೊಟ್ಟು ಕೂದಲು ತುರುಬು ಕಟ್ಟಿ ಸುತ್ತಲೂ ಮಲ್ಲಿಗೆ ಹೂ ಮುಡಿದು ಕೇರಳ ಸಂಪ್ರದಾಯದ ಹುಡುಗಿಯಂತೆ ಕಾಣುತ್ತಿದ್ದಳು. ಅನುಷ್ಕಾಗೆ ಹೋಲಿಸಿಕೊಂಡರೆ ಸ್ವಲ್ಪ ಗಂಭೀರ ಸ್ವಭಾವದ ಹುಡುಗಿ ಸಂಜನಾ. ಸೀರೆಯಲ್ಲಿ ಅವಳ ಗಂಭೀರತೆ ಹೆಚ್ಚೇ ಪ್ರಕಟವಾಗುತ್ತಿತ್ತು. ತಿಂಡಿ ತಿನ್ನಲು ಬಂದ ಸಂಜನಾ ಕಂಡು ಅಡುಗೆ ಮನೆಯಿಂದ ಮುಷ್ಟಿ ಉಪ್ಪು, ಸಾಸಿವೆ, ಮೆಣಸಿನಕಾಯಿ ತಂದ ಸುನೀತಾ ದೃಷ್ಟಿ ನಿವಾಳಿಸಲು, ಅಮ್ಮ ನಾನು ಇನ್ನೂ ಮನೆ ಬಿಟ್ಟು ಆಚೆಗೆ ಕಾಲೇ ಹಾಕಿಲ್ಲ, ಇವಾಗ ದೃಷ್ಟಿ ಏನಾದರೂ ಆಗಿದ್ರೆ ಅದು ನಿಂದೇ ದೃಷ್ಟಿಯಾಗಿರಬೇಕು ನೋಡು ಎಂದಿದ್ದಳು. ಮಗಳು ತನ್ನ ಮೇಲೆ ಹಾಸ್ಯ ಮಾಡಿದ್ದರೆ ಸುಮ್ಮನಿರೆ, ನಿನಗೇನು ಗೊತ್ತು, ನಂದು ನಿಮ್ಮಪ್ಪಂದೇ ದೃಷ್ಟಿ ಬೀಳುತ್ತೆ ನೋಡು ಎಂದು ಥೂ ಥೂ ಅಂದು ಎಂದು ಕೈ ಮುಂದೆ ಮಾಡಲು ಅಮ್ಮ ಹೇಳಿದಂತೆ ಮಾಡಿ ತಿಂಡಿ ತಿಂದು ಅಕ್ಕ ಕೊಡಿಸಿದ್ದ ಸ್ಕೂಟಿ ಏರಿ ಹೋಗುತ್ತಿದ್ದರೆ ಯಾರೋ 10 ವರ್ಷ ಕೆಲಸ ಮಾಡಿ ದೊಡ್ಡ ಲಾಯರ್ ಆಗಿರುವ ಹುಡುಗಿಯಂತೆ ಕಾಣುತ್ತಿದ್ದಳು. ತನ್ನ ಮಗಳು ಮರೆಯಾಗುವ ತನಕ ಮನೆ ಓಣಿಯನ್ನೇ ನೋಡುತ್ತಿದ್ದ ಸುನೀತಾ, ಕೇಶವ್ ತಿಂಡಿ ತಿಂದು ತನ್ನ ಅಂಗಡಿಗೆ ಹೋಗಿದ್ದರು. ಸಂಜನಾ ಕಾಲೇಜ್ ತಲುಪಲು ಅವಳ ಫ್ರೆಂಡ್ಸ್ ಗ್ರೂಪ್ ಎಲ್ಲವೂ ಇವಳಿಗಾಗಿ ಕಾಯುತ್ತಿದ್ದರು. ಎಲ್ಲರೂ ಒಂದೇ ಡ್ರೆಸ್ ಕೋಡ್ ಇರುವ ಬಿಳಿ ಬಣ್ಣದ ಸೀರೆ, ಚಿನ್ನದಂಚಿನ ಸೀರೆ ಉಟ್ಟು ಕೂದಲು ಬನ್ ಮಾಡಿ ಮಲ್ಲಿಗೆ ಹೂ ಸುತ್ತಿದ್ದರು. Sanjana college union cultural minister ಆಗಿದ್ದಳು. ಹಾಗಾಗಿ ಇಂದು ನಡೆಯುವ ಕಾರ್ಯಕ್ರಮದ ಮೇಲುಸ್ತುವಾರಿ ಮತ್ತು ಪೂರ್ತಿ ಕಾರ್ಯಕ್ರಮದ ಹೋಸ್ಟ್ ಅವಳೇ ನಿಭಾಯಿಸಬೇಕಿತ್ತು. ಹಾಗಾಗಿ ಬೇಗ ಬೇಗನೆ ತನ್ನ ಗ್ರೂಪ್ ಜೊತೆ ಸೇರಿ ಎಲ್ಲ ಅರೇಂಜ್ಮೆಂಟ್ ಚೆಕ್ ಮಾಡಿ ತನ್ನ ಪ್ರೊಫೆಸರ್ಗೆ ವರದಿ ನೀಡಿದ್ದಳು. ಮೊದಲೇ ಪ್ರಾಕ್ಟೀಸ್ ಮಾಡಿ ಬಂದಿದ್ದ ಕಾರ್ಯಕ್ರಮದ ನಿರೂಪಣೆಯನ್ನು ಒಮ್ಮೆ ಪ್ರೊಫೆಸರ್ಗೆ ಒಪ್ಪಿಸಿ ಕಾರ್ಯಕ್ರಮದಲ್ಲಿ ಏನಾದರೂ ಬದಲಾವಣೆ ಇದೆಯೇ ಅಂತೆಲ್ಲ ಪರಿಶೀಲಿಸಿ ಮತ್ತೆ ತನ್ನ ಮಂತ್ರಿಗಿರಿಗೆ ವಾಪಸ್ಸಾಗಿದ್ದಳು. ಅವಳ ಬಳಗದಲ್ಲಿ ಹೆಣ್ಣು ಮಕ್ಕಳಿಗಿಂತ ಹೆಚ್ಚು ಗಂಡು ಮಕ್ಕಳೇ ಗೆಳೆಯರಿದ್ದರು. ಅವರೆಲ್ಲರೂ ಬಿಳಿ ಶರ್ಟ್ ಮತ್ತು ಕಪ್ಪು ಪ್ಯಾಂಟ್ ಧರಿಸಿ ಲಾಯರ್ ಬಟ್ಟೆಯಲ್ಲಿ ಸಂಜನಾ ಹಿಂದೆ ಹಿಂದೆ ಸುತ್ತುತ್ತಿದ್ದರು. ಇನ್ನೇನು ಕಾರ್ಯಕ್ರಮ ಶುರುವಾಗುತ್ತದೆ ಎಂದು ಹೇಳಿದಾಗ ಸಂಜನಾ ಮತ್ತು ಅವಳ ಗೆಳತಿ ರೂಪಾ ಇಬ್ಬರು ಸ್ಟೇಜ್ ಮೇಲೇರಿದ್ದರು. ಲಾಯರ್ ಜಗನ್ನಾಥ್ ಬಂದರೆಂದು ತಿಳಿದಾಗ ಕೆಲವೊಂದು ಸೀನಿಯರ್ ಸ್ಟೂಡೆಂಟ್ಗಳು ಆರತಿ ಬೆಳಗಿ ಸ್ವಾಗತಿಸಿಕೊಂಡಿದ್ದರು. ಅವರ ಹಿಂದೆ ಇದ್ದ ಸಿದ್ಧಾರ್ಥ್ ಕಪ್ಪು ಕನ್ನಡಕ ಹಾಕಿ ಕನ್ನಡಕದ ಹಿಂದೆಯೇ ಸುತ್ತ ಸಂಜನಾ ಹುಡುಕುತ್ತಿದ್ದರೆ ಸಂಜನಾ ಮಾತ್ರ ಎಲ್ಲೂ ಕಾಣಲಿಲ್ಲ. ಹುಡುಗಿ ಬರ್ತೀನಿ ಅಂದ್ಲು ಅಲ್ವಾ, ಎಲ್ಲೋ ಅಪ್ಪನ ನೋಡಬೇಕು ಅಂತ ಮುಂದೆ ಸ್ಟೇಜಲ್ಲೇ ಕೂತಿರಬೇಕು ಎಂದು ಮನಸ್ಸಲ್ಲೇ ಅವಳ ಕುರಿತು ಹಾಸ್ಯ ಮಾಡಿಕೊಳ್ಳುತ್ತಾ ಹಿಂದೆ ಹಿಂದೆ ನಡೆದಿದ್ದ. ತನ್ನ ಅಪ್ಪನಿಗೆ ಇಷ್ಟೊಂದು ಗೌರವ ಕೊಡ್ತಾರೆ, ನಾನು ಅದನ್ನು ಕಾಪಾಡಿಕೊಳ್ಳಬೇಕು ಅನ್ನಿಸದೇ ಇರಲಿಲ್ಲ ಸಿದ್ಧಾರ್ಥ್ಗೆ. ಎಲ್ಲರೂ ಸ್ಟೇಜ್ ಮೇಲೆ ಹೋಗಿ ಕುಳಿತಿದ್ದರು. ತನ್ನ ಅಪ್ಪನ ಹಿಂದೆ ಸಿದ್ಧಾರ್ಥ್ ಕುಳಿತಿದ್ದ. ಸ್ಟೇಜ್ ಹಿಂದೆಯಿಂದಲೇ ಇವರನ್ನು ನೋಡಿದ್ದ ಅನುಷ್ಕಾ.
ಇವರು ಭಾವನ ಪರ್ಸನಲ್ ಲಾಯರ್ ಅಲ್ವಾ? ಇಲ್ಲಿ ಎಲ್ಲೋ ಜಗನ್ನಾಥ್ ಅವರ ಅಸಿಸ್ಟೆಂಟ್ ಇರಬೇಕು. ಇಲ್ಲಾಂದರೆ ಭಾವನ ತರಹದ ದೊಡ್ಡ ವ್ಯಕ್ತಿಗಳಿಗೆ ಪರ್ಸನಲ್ ಲಾಯರ್ ಆಗೋದು ಅಂದರೆ ಸುಮ್ಮನೆನಾ ಎಂದುಕೊಂಡಿದ್ದಳು. ಸಿದ್ಧಾರ್ಥ್ ಸಂಜನಾ ತಪಾಸಣೆಯಲ್ಲಿ ಮುಳುಗಿದ್ದರೂ ಯಾವ ಮೂಲೆಯಲ್ಲಿಯೂ ಸಂಜನಾ ಮಾತ್ರ ಕಾಣಿಸಲಿಲ್ಲ. ಅಷ್ಟರಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಸೀರೆ ಉಟ್ಟು ಸ್ಟೇಜ್ ಮೇಲೆ ಬಂದು ಕಾಲೇಜ್ ಕಾರ್ಯಕ್ರಮದ ಬಗ್ಗೆ ಹೇಳಿ ಖುಷಿಪಟ್ಟು ಜಗನ್ನಾಥ್ ಅವರನ್ನು ಹೊಗಳಿ ಅವರನ್ನು ಕಾರ್ಯಕ್ರಮ ಶುರು ಮಾಡುವಂತೆ ಕೇಳಿಕೊಂಡಾಗ ಜಗನ್ನಾಥ್ ಅವರು ದೀಪ ಬೆಳಗಲು ತಮ್ಮ ಮಗನನ್ನು ಕರೆದುಕೊಂಡು ಹೋಗಿದ್ದರು. ಲಾಯರ್ ಜಗನ್ನಾಥ್ ಸರ್ ಎಷ್ಟು ದೊಡ್ಡ ವ್ಯಕ್ತಿ ಅಲ್ವಾ? ಅಷ್ಟು ದೊಡ್ಡ ವ್ಯಕ್ತಿಯಾಗಿದ್ದರೂ ತನ್ನ ಅಸಿಸ್ಟೆಂಟನ್ನು ಸಹ ದೀಪ ಬೆಳಗಲು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಿದ್ದಾರಲ್ಲ ಎಂದುಕೊಂಡಿದ್ದಳು ಸಂಜನಾ. ಅಲ್ಲಿ ತನಕ ಆಡಿಯನ್ಸ್ ರೋ ಅಲ್ಲಿಯೇ ಸಂಜನಾ ಹುಡುಕುತ್ತಿದ್ದ ಸಿದ್ಧಾರ್ಥ್ ಸ್ಟೇಜ್ ತುಂಬ ತನ್ನದೇ ಪಾರಪತ್ಯ ನಡೆಸುತ್ತಿದ್ದ ಹುಡುಗಿಯನ್ನು ನೋಡಿದ್ದನು. ಮಹಾರಾಣಿ ರೀತಿ ಅಲ್ಲೇ ಇಲ್ಲಿ ಓಡಾಡುತ್ತಿದ್ದಳು ಸಂಜನಾ. ಜಗನ್ನಾಥ್ ಮತ್ತು ಸಿದ್ಧಾರ್ಥ್ ಕಾಲೇಜ್ ಪ್ರಿನ್ಸಿಪಾಲ್ ದೀಪದ ಬಳಿ ಬರುವಷ್ಟರಲ್ಲಿ ಕ್ಯಾಂಡಲನ್ನು ಒಂದು ಹೂವಿನ ತಟ್ಟೆಯಲ್ಲಿ ಹಿಡಿದು ಬಂದಿದ್ದಳು ಸಂಜನಾ. ಜಗನ್ನಾಥ್ ಕ್ಯಾಂಡಲ್ ಪಡೆದು ಒಂದು ಕಡೆ ಹಚ್ಚಿ ಮತ್ತೊಂದು ಕಡೆ ರೂಪಾ ಮತ್ತು ಸಂಜನಾಗೂ ಬೆಳಗಲು ಹೇಳಿದ್ದರು. ಎಲ್ಲರೂ ಕ್ಯಾಂಡಲ್ಗೆ ಕೈ ಜೋಡಿಸಿದ್ದರು. ಸಿದ್ಧಾರ್ಥ್ ಮನದಲ್ಲಿ ತನ್ನ ಪಕ್ಕ ಸಂಜನಾನನ್ನು ನೋಡಿಕೊಂಡು ಸಿದ್ಧಾರ್ಥ್ ಮತ್ತು ಸಂಜನಾ ಒಟ್ಟಿಗೆ ನವದಂಪತಿಗಳು ದೀಪ ಹಚ್ಚುವ ರೀತಿ ಭಾಸವಾಗಿತ್ತು ಸಿದ್ಧಾರ್ಥ್ಗೆ. ಎಲ್ಲರೂ ದೀಪ ಬೆಳಗಿ ಕಾರ್ಯಕ್ರಮ ಶುರುವಾಗಿತ್ತು. ಸಿದ್ಧಾರ್ಥ್ ಕಣ್ಣು ಮಾತ್ರ ಸಂಜನಾ ಮೇಲೆಯೇ ಇತ್ತು. ಜಗನ್ನಾಥ್ ಅವರನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಯ ಭಾಷಣಕ್ಕೆಂದು ಸಂಜನಾ ಕರೆದಾಗ ಅವರು ಸಿದ್ಧಾರ್ಥನನ್ನು ದೂಡಿದ್ದರು. ಸಂಜನಾನಿಂದ ದೃಷ್ಟಿ ಕಿತ್ತು ಮೈಕ್ ಹಿಡಿದು ಮುಂದೆ ಬಂದು ನಿಂತಿದ್ದ ಸಿದ್ಧಾರ್ಥ್. ಕತೆ ಮುಂದುವರಿಯುವುದು. ಇಷ್ಟು ದಿನ ಕತೆ ಹಾಕಲು ತಡ ಮಾಡಿದ್ದಕ್ಕಾಗಿ ದಯವಿಟ್ಟು ಕ್ಷಮಿಸಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.